ಹ್ಞೂ ಮಡ್ಚಕ್ಕೆ ಗೊತ್ತಿಲ್ಲೇ? ಹೆಂಗೆ ಗೊತ್ತಾ? ಹಿಂಗೆ ಹಿಡ್ಕೊಂಡಿದ್ದೀಯಲ್ಲ, ಹಿಂಗಾಕಿ, ಈಗ ಹಿಂಗಾಕಿ, ಹ್ಞೂ ಹಿಂಗಾಕಿ, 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 ಹಿಂಗೆ ಮಡ್ಚೋದು. ಹ್ಞೂ ಹ್ಞೂ ಇನ್ನೊಂದು ಸತಿ ಮಡ್ಚು. ಬಂತಾ? ಹ್ಞೂ, ಈಗ ಇದು ಮಡ್ಚು. ಇದು ಬಟ್ಟೆ ಮಡ್ಚೋದು ಕಲ್ತ್ಕೊಂಡೇನು? ಹ್ಞೂ ಹ್ಞೂ ಜಾಣಿ ಕಣಪ್ಪ ನಮ್ಮ ಹುಡುಗಿ. ಇದು ಇದು ಜಾಣಿನಾ? ಇದನ್ನು ಓಯಪ್ಪ, ಕ್ಲಿಪ್ಪೆಲ್ಲ ಎತ್ತಿಕಮ್ಮ, ಸಾಕು. ಬಟ್ಟೆ ಮಾಡ್ತೇನೆ ನೀನು? ಹ್ಞೂ ತಡಮ್ಮ, ಅದ ಮಡ್ಚಿರೋ ಕೊಡು, ಇತ್ತಾಗಿಕ್ಕು. ಮಡ್ಚಿರೋ ಇಲ್ಲಿಗಿಕ್ಕು. ನೀನು ಇಕ್ತೀಯಾ? ಇಕ್ಕು. ನೀನು ತಡೀನಾ? ಮಡ್ತೀಯಾ? ನಿಂದ ನಿಂದ ಅಲ್ಲಿಗೆ ಇಕ್ಕೊಂಡಿದ್ದೀಯಾ? ಯಾರ್ದಮ್ಮ ಅದು ಫ್ರಾಕ್? ಯಾರ್ದದು ಗನ? ಯಾರ್ದು ಹೇಳೋದು? ಹಂಗ ಮಡ್ಚೋದು? ನೀಟಾಗಿ ಮಡ್ಚಿ ಇನ್ನೊಂದ್ಸತಿ. ಚಕ್ ಅಂತೆ. ಅದ್ಯಾರ್ದು? ಏ ನಿಂದಲ್ಲ ಅದು, ನಂದು ನಂದು. ಏ ನಂದು. ನಿಂದ ನಂದ? ಹ್ಞೂ ಹೋಲಿ, ನಂದು ತಾನೇ ಅದು? ಏ ಕಳ್ಳಿ ನಂದು. ಇದು ಇದ್ಯಾರ್ದು? ಚಡ್ಡಿ ಯಾರ್ದು? ಚಡ್ಡಿ ಅದು ಪ್ಯಾಂಟು ಮಡ್ಚಿರೋದು ಯಾಕೆ ಅತ್ತಾಗ ಇಕ್ತಿದ್ಯಪ್ಪ? ಹ್ಞೂ ಹ್ಞೂ ಹಂಗ ಮಡ್ಚೋದು? ಹ್ಞೂ ಇಲ್ಲ ನಾನು ತಡಲ್ಲ ತಡಲ್ಲ, ಇಲ್ಲ ತಡಲ್ಲ, ಸಾಕು ಸುಮ್ಮನೆ ಮಡ್ಚಿರೋವೆಲ್ಲ ಇದು ಮಾಡ್ತೀನಿ. ಹ್ಞೂ ತ ಅದ್ಯಾರ್ದು? ಇದೇನು ಹೇಳಿದು ಗನ? ಅದೇನದು? ಟವಲ್ಲು. ಅದ್ಯಾರ್ದಮ್ಮ ಟವಲ್ಲು? ಬಿದ್ದೋತ್ ನೋಡಿ ಕೆಳಕ್ಕೆ, ಕೆಳಗೆ ಬಿದ್ದೋತು ಪ್ಯಾಂಟ್ ಬಿದ್ದೋತ್ ನಿಂದು. ಹೋಗು, ಬಿದ್ದೋತ್ ನನಗೇನು.
ಇಲ್ಲ, ಬಿದ್ದೋಯ್ತು ನೋಡಲ್ಲಿ. ನೀಟಾಗಿ ಮಡ್ಚಿಕ್ಕ ಅದಕ್ಕೆ. ಅವನ್ನೇ ಮಡ್ಚು ನೀಟಾಗಿ, ಟವಲ್ ಮಡ್ಚು ನೀಟಾಗಿ. ಹಂಗೆ ಮಡ್ಚೋದು. ಮಡ್ಚ್ಕೊಡೋಣ ನಾನು. ಹ್ಞೂ, ನಾನು ಮಡ್ಚಿಡ್ತೀನಿ ಇಲ್ಲಿ. ಹ್ಞೂ, ತಡಿ ತಡಿ, ನಾನು ಮಡ್ಚ್ಕೊಡೋಣ. ಹ್ಞೂ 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 ಯಾರಮ್ಮ ತಂದಿದ್ದೆ ಇದು? ಟವಲ್ ತಂದಿದ್ದೆ ಯಾರು? ಬಂಗಾರ. ಮಡ್ಚಿಕ್ಕಿರೋದು ಯಾಕೆ ತಂಡೆ? ಬಟ್ಟೆ ಒಗಿತೀಯಾ? ಒಗೆಯೋದು ಹೆಂಗೆ ಬಟ್ಟೆ? ಹ್ಞೂ. ಏಯ್ ಪೋಲಿ. ಹ್ಞೂ, ಓಹೋ ಹೋ ಓಹೋ ಹೋ, ಸೂಪರಾಗಿ ಮಡ್ಚಿದ್ಯಾ ಬಿಡು.
ಅಪ್ಪಾಜಿದು.
ಏಯ್, ಅಪ್ಪಾಜಿದ್ದ? ಹೌದೇನು? ಅಪ್ಪಾಜಿದೇನು ಚಡ್ಡಿ? ಹ್ಞೂ ಹ್ಞೂ ಅದು ಅಮ್ಮ. ಹ್ಞೂ. ಬಟ್ಟೆ ಮಡ್ಚಿಕ್ಕಾದ್ಮೇಲೆ ಏನು ಕೆಲಸ ಮಾಡ್ತೀಯಾ? ಹ್ಞೂ ಹ್ಞೂ Ghanishka, ಬಟ್ಟೆ ಮಡ್ಚಿಕ್ಕಿ ಆದಮೇಲೆ ಏನು ಕೆಲಸ ಮಾಡ್ತೀಯಾ? ಹ್ಞೂ. ಸೂಪರಾಗಿ ಮಡ್ಚಿದ್ಯಮ್ಮ. ಹ್ಞೂ. ಏ ಸಾಕು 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 ಬಿಡಮ್ಮ, ಅದು ಅಪ್ಪಾಜಿದು ಬಿಡು, ಸಾಕು.
ನಂದು.
ನಿಂದು. ಹ್ಞೂ. ಯಾರು ತಂದಿದ್ದು ನಿಂದು? ಟೀ ಶರ್ಟ್ ತಂದಿದ್ದಾರು? ಹ್ಞೂ.
ನಿನ್ನ ಕಣ್ಣು ಮಡ್ಚಕ್ಕೆ ಬರಲ್ವಾ? ಹ್ಞೂ ಬರುತ್ತಾ? ಹ್ಞೂ, ಮತ್ತು ಮಡಚ್ಬೇಕಾಯ್ತು, ಯಾಕೆ ಕೂತ್ಕೊಂಡೆ? ಹ್ಞೂ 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 ಅದಾ? ಹ್ಞೂ, ಇದು ನಿನ್ನ ಕಣ್ಣು ಮಡಚ್ತೀಯಾ ಅನ್ನು. ಹ್ಞೂ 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 ಹಂಗೆ ಹಂಗೆ ಹಿಡ್ಕ. ಹ್ಞೂ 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 ಹಂಗೆ ಹಂಗೆ ಜಾಣಿ. ಹ್ಞೂ, ಹಂಗೆ ಮಡ್ಚು. ಹ್ಞೂ, ಹಂಗೆ. ಹ್ಞೂ ಹ್ಞೂ ಇಡು. ಹ್ಞೂ, ಚೂಪರ್ ಚೂಪರನ್ನು ಸೂಪರನ್ನು. ಹ್ಞೂ, ಯಾಕೆ ತಾಂಬಿಟ್ಲು ಗನು? ಅಮ್ಮ ಮಡ್ಚಿಕ್ಕಿರವಲ್ಲ, ತಾಂಬಾರ್ದು ಕಣಲೆ. ಹೋಲಿ. ಟೂ ಬಿಡು, ಟೂ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಇದೆಂತ ಆಟ? ಇದೆಂತ ಆಟ? ಚಿಕ್ಕಪ್ಪ ಚಿಕ್ಕಪ್ಪ ಆಟ. ಹಾಂ ಹಾಂ ಹಾಂ.
ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ.
ಚಿ ಪೋಲಿ ಪೋಲಿನಾ ನೀನು? ಹಾಂ, ಗ ಗ ಗ ಕ್ರ್ ಟ್ರ್ ಟ್ರ್. ಅಮ್ಮ ಅಮ್ಮ, ಏ ಅಮ್ಮ, ಮಡ್ಚಿಕ್ಕಿರವಲ್ಲ ತಾಂತಿಯಲ್ಲ ಗನು ನೀನು. ಹೋಗಲೇ ನೀನು. ಅಪ್ಪ, ಕಣ್ಣಿಗೆ ತಗ್ಲ, ಸುಮ್ಮನಿರು. ಅಮ್ಮ, ಕಣ್ಣು ನೋಯ್ತೈತೆ. ನಾನು ಹೆಂಗೆ ಅಳ್ತಿದ್ದೀನಮ್ಮ? ಅಳ್ತಿರೋದು ಹೆಂಗೆ ನಾನು? ಥೂ ಥೂ. ಅಪ್ಪಾಜಿ ಬರಲಿ ತಡಿ, ಹೇಳ್ತೀನಿ. ಅಪ್ಪಾಜಿಗೆ ಹೇಳೋಣ? ಹ್ಞೂ ಹ್ಞೂ ಹೇಳೋಣ. ನಿಮ್ಮ ಅಪ್ಪಾಜಿ ಹೆಸ್ರೇನು ಗನ? ನಿಮ್ಮ ಅಪ್ಪಾಜಿ ಹೆಸ್ರೇನು? ಖುಷಿ ಆತ ಈಗ? ಖುಷಿ ಆತಾ? ಹಾಂ, ಖುಷಿ ಆತಾ? ಬಟ್ಟೆ ಎಲ್ಲ ಮಡ್ಚಿಕ್ಕಿರಲ್ಲ, ಕಿತ್ತಾಕ್ದಲ್ಲ. ಹ್ಞೂ, ಖುಷಿ ಆತಾ? ಏನು ಏನದು?
ಯಾಕೆ ಹೊಡಿತೀಗ ನನಗೆ? ಎಲ್ಲಿ ನಾನೇನು ಮಾಡಿದ್ದೀನಿ? ನೀನು ಯಾಕಲೆ ಯಾಕಲೆ ಅಂತೀಯ? ಹ್ಞೂ ಹ್ಞೂ ಓಹೋ ಅಯ್ಯಪ್ಪ, ಚುಪ್. ಈಗ ಡಾಕ್ಟ್ರು ಬರ್ತಾರೆ ತಡಿ, ಸೂಜಿ ಮಾಡ್ತಾರೆ ನಿಂಗೆ. ಹಾಂ, ಡಾಕ್ಟ್ರು ಬರ್ತಾರೆ ತಡಿ, ಸೂಜಿ ಮಾಡ್ತಾರೆ ನಿನಗೆ. ಮಾಡೋದು ನಂಗಲ್ಲ. ಹೆಂಗೆ ಮಾಡ್ತಾರೆ ಸೂಜಿ? ನಿನಗೆ ಮಾಡ್ಕೊಂತ ತೋರ್ಸು, ಕೈಗೆ ಮಾಡ್ಕೊಂತ ತೋರ್ಸು. ಏನು ನೋಡೋಣ? ಬಟ್ಟೆ ನೋಡೋಣ? ಹಾಂ, ಹಿಂಗೆಲ್ಲ ಇದು ಅಲ್ಡಿದ್ಯಾ ಅಂತ ನೋಡೋಣ. ಹಾಂ ಹಾಂ, ಹಂಗೆ ನೋಡೋಣ. ಒಯ್ ಛೇ, ಏ ಓ ಲೇಲೆ, ಅಪ್ಪಾಜಿ ಬರಲಿ ತಡಿ, ಹೇಳ್ತೀನಿ. ಕೈ ಕಟ್, ಬಾಯಿ ಮುಚ್ಚು. ಹುಷಾರು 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 ಅಮ್ಮಣಿ, ಹುಷಾರು ಹುಷಾರು. ಅಪ್ಪಾಜಿ ಬಂದಾಗ ಹೇಳ್ತೀನಿ ನಾನು. ಹೇಳಣ ಅಪ್ಪಾಜಿ ಬಂದಾಗ? ಹಾಂ, ಏನಂತ ಹೇಳಣ? ಚಾಚಿ ಚಾಚಿ ತಂಬ ಅಂತ ಹೇಳಣ. ಯಾಕೆ ನಾನು ಅಳ್ತಿದ್ದೀನ? ಎಲ್ಲಿ ನೀನು ಹೊಡೆದ ನನ್ನ? ಅಪ್ಪಾಜಿಗೆ ಹೇಳೋಣ? ಹ್ಞೂ, ಹೇಳ್ತೀನಿ ಬಿಡು. ಏನಂತ ಹೇಳೋಣ? ಚಾಚಿ. ಹ್ಞೂ.